ನನ್ನನ್ನು ನಾಮಿನೇಟ್ ಮಾಡಿಕೊಂಡೆ ಪ್ರಕ್ರಿಯೆ ಶುರು ಮಾಡಿ, please please.
BiggBoss Kannada 11ರ finale weak ಈ ವಾರ ನಡೀತಾ ಇದೆ. ಟಿಕೆಟ್ ಟು ಫಿನಾಲೆಯಲ್ಲಿ ಹನುಮಂತ ಅವ್ರನ್ನ ಬಿಟ್ಟು ಮಿಕ್ಕವರೆಲ್ಲ ನಾಮಿನೇಷನ್ ಆಗಿದ್ರು. ಇನ್ನು Mid Week Elimination ಕೂಡ ಇದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸಂಕ್ರಾಂತಿ ಸಂಭ್ರಮದಲ್ಲಿದ್ದ ಮನೆ ಮಂದಿಗೆ bigboss ಚಿಕ್ಕದಾಗಿ ಒಂದು ಶಾಕ್ ಕೊಟ್ರು, ಹಾಗೆ ಎಲ್ಲರನ್ನೂ ಕೂಡ ಸೇವ್ ಮಾಡಿದ್ರು. ಆದ್ರೆ Mid Week Elimination ಇಂದ ತಪ್ಪಿಸಿಕೊಳ್ಳಲು ಮನೆಯವರಿಗೆ ಈ ವಾರ ಸರಣಿ ಟಾಸ್ಕ್ ಗಳನ್ನ ಕೊಡಲಾಗಿತ್ತು. ಇದರಲ್ಲಿ ಧನರಾಜ್ ಗೆದ್ದು Mid Week Elimination ಇಂದ ಪಾರಾಗಿದ್ರು. ಆದ್ರೆ ಈಗ ಧನರಾಜ್ ಅವರು ಈ ಆಟದಲ್ಲಿ ಮೋಸ ಮಾಡಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗಿತ್ತು. ಧನರಾಜ್ ಗೆದ್ದಿರುವುದು ಎಲ್ಲರಿಗೂ ಖುಷಿನೇ, ಆದ್ರೆ ಅವರ ಕಡೆಯಿಂದ ಮೋಸ ಆಗಿದೆ ಎಂಬುದು ವೀಕ್ಷಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ಸಂಬಂಧ ವಿಡಿಯೋ ಕ್ಲಿಪ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಕೊನೆಯ ಟಾಸ್ಕ್ ನಲ್ಲಿ ಕೀ ಪಡೆದು ಪಜಲ್ ಬಾಕ್ಸ್ ಓಪನ್ ಜೋಡಿಸುವುದು ಟಾಸ್ಕ್ ಆಗಿತ್ತು. ಆದ್ರೆ ಧನರಾಜ್ ಆಟ ಮುಗಿಸಿದ ಮೇಲೆ ಕುಳಿತುಕೊಳ್ಳಲು ಹೋಗ್ತಾರೆ. ಅಲ್ಲಿ Ugramm Manju ಗೇಮ್ ಹೇಗಿತ್ತು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ತುಂಬಾ ಸುಲಭವಾಗಿತ್ತು ಅಂತ ಹೇಳ್ತಾರೆ. ಬೋರ್ಡ್ ಕಾಣಿಸ್ತಿತ್ತಾ ಅಂತ ಕೇಳ್ತಾರೆ. ಹೌದು, ಸ್ವಲ್ಪ ಸ್ವಲ್ಪ ಮೇಲೆ ಭಾಗ ಮಾತ್ರ ಕಾಣಿಸ್ತಾ ಇತ್ತು ಅಂತ ಹೇಳ್ತಾರೆ. ಅಲ್ಲಿಗೆ ಧನರಾಜ್ ಬಿಗ್ ಬಾಸ್ ನ ಕನ್ನಡಿಯಲ್ಲಿ ನೋಡಿಕೊಂಡು ಆಡಿದ್ದಾರೆ ಎಂಬುದು ಸ್ಪಷ್ಟವಾಗಿದೆ. ಇದರ ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಇನ್ನು ಸಂಕ್ರಾಂತಿ ಹಿನ್ನೆಲೆಯಲ್ಲಿ Mid Week Elimination ನಡೆದಿಲ್ಲ. ಆದ್ರೆ Mid Week Elimination ಅಂತೂ ನಡೆಯೋದು ಪಕ್ಕಾ. ಜೊತೆಗೆ bigboss ಮನೆಯ ಮುಖ್ಯ ದ್ವಾರವನ್ನ ಓಪನ್ ಆಗಿ ಇಟ್ಟಿದ್ದಾರೆ. ನಿನ್ನೆಯ ಸಂಚಿಕೆಯಲ್ಲೂ ಕೂಡ Mid Week Elimination ನಡೆದಿಲ್ಲ. ಇನ್ನು ಕಲರ್ಸ್ ನಲ್ಲಿ Promo ಕೂಡ ಬಿಡುಗಡೆಯಾಗಿದ್ದು, Mid Week Elimination ಮಾಡದಿರಲು ಕಾರಣ ಧನರಾಜ್ ಆಟ ಅಂತ ವಿಡಿಯೋ ತೋರಿಸಲಾಗಿದೆ. ಇದರ ಬಳಿಕ ನನ್ನಿಂದ ಇಷ್ಟು ದೊಡ್ಡ ತಪ್ಪಾಗಿದೆ ಅಂತ ಗೊತ್ತಿರಲಿಲ್ಲ bigboss, ಗೆಲುವು ನನ್ನದಲ್ಲ ಅಂತ ಅನ್ನಿಸ್ತಾ ಇದೆ, ನನ್ನನ್ನ ಸೇರಿಸಿಕೊಂಡು ನಾಮಿನೇಟ್ ಮಾಡಿಕೊಂಡೆ, ಪ್ರಕ್ರಿಯೆ ಶುರು ಮಾಡಿ ಅಂತ bigboss ಅವರಿಗೆ ಧನರಾಜ್ ಅವರು ಹೇಳಿದ್ದಾರೆ. ಹೀಗಾಗಿ ಇಂದಿನ ಸಂಚಿಕೆಯಲ್ಲಿ ಯಾರು ಮನೆಯಿಂದ ಹೋಗ್ತಾರೆ ಅಂತ ತಿಳಿಯುತ್ತೆ. ಸಂಕ್ರಾಂತಿ ಸಂಭ್ರಮದಿಂದ ನಿನ್ನೆ Mid Week Elimination ನಡೆದಿರಲಿಲ್ಲ. ಆದ್ರೆ ಇವತ್ತು Mid Week Elimination ಪಕ್ಕ ಅಂತಾನೆ ಹೇಳಲಾಗ್ತಾ ಇದೆ. ಅಕಸ್ಮಾತ್ ಏನಾದರೂ ಧನರಾಜ್ ಅವರು ಹೋಗ್ತಾರಾ ಇಲ್ಲ ಬೇರೆ ಕಂಟೆಸ್ಟೆಂಟ್ ಹೋಗ್ತಾರಾ ಎಂಬ ಕುತೂಹಲ ವೀಕ್ಷಕರಲ್ಲಿ ಮನೆ ಮಾಡಿದೆ.